ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ನಿಮಗೆ ಜೀವನ ಪೂರ್ತಿ ಅದ್ಭುತವಾದ ಫಲವನ್ನು ಕೊಡುವ ವಿಷಯವಾಗಿದೆ. ಎಲ್ಲರಿಗೂ ಒಂದು ಇಚ್ಛೆ ಇರುತ್ತೆ, ಅದು ಏನು ಅಂದರೆ ಎಲ್ಲರ ಹಾಗೆ ನಾವು ಒಂದು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಎಲ್ಲರ ಮುಂದೆ ನಾವು ಒಂದು ಒಳ್ಳೆಯ ಹೆಸರು, ಮರ್ಯಾದೆ, ಮನೆ, ಒಡವೆ, ಮಕ್ಕಳು, ಒಂದು ಒಳ್ಳೆಯ ಎಜುಕೇಷನ್ನು, ಅವರಿಗೆ ಏನು ಕೇಳಿದ್ರು ಎಲ್ಲವನ್ನೂ ಅವರ ಕೋರಿಕೆಯನ್ನು ಪೂರೈಸೋದಕ್ಕೆ ಹಣ, ಈ ರೀತಿ ಆಸೆ ಎಲ್ಲರಿಗೂ ಸಹ ಇರುತ್ತೆ. ಈ ರೀತಿ ಎಲ್ಲವೂ ಸಹ ನೆರವೇರಬೇಕು ಅಂದರೆ ನಾನು ತಿಳಿಸುವ ಹಾಗೆ ಈ ಒಂದು ವಿಷಯವನ್ನು ನೀವು ಮಲಗುವ ಮುಂಚೆ ಮಾಡಬೇಕಾಗುತ್ತೆ. ಇದಕ್ಕೆ ಪೂಜೆ, ಮಂತ್ರ ಯಾವುದೂ ಸಹ ಇಲ್ಲ. ಈ ಒಂದು ಪದವನ್ನು ಮಾತ್ರ ನಾನು ಹೇಳುವ ರೀತಿ ನೀವು ಹೇಳಿ ಮಲಗಿ. ಎಂತಹ ಹಣದ ತೊಂದರೆ ಇದ್ದರೂ ಸರಿ, ಸಾಲದ ಬಾಧೆ ಇದ್ದರೂ ಸರಿ, ಯಾರಿಗೋ ದುಡ್ಡು ಕೊಟ್ಟು ಮೋಸ ಆಗಿಬಿಟ್ಟಿದೆ ಅಂದರೂ ಸರಿ, ಕೈಯಲ್ಲಿ ಒಂದು ರೂಪಾಯಿ ಸಹ ನಿಲ್ತಾ ಇಲ್ಲ, ಕೆಲಸದಲ್ಲಿ ವ್ಯಾಪಾರದಲ್ಲೂ ಸಹ ಹಣ ಬರ್ತಾ ಇಲ್ಲ, ಹೀಗೆ ಎಲ್ಲ ರೀತಿ ಬಳಲ್ತಾ ಇದ್ದೀರಾ ಅಂದರೆ ಹೀಗೆ ಮಾಡಿದರೆ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಬರೀ ಹಣ ಮಾತ್ರನಾ ಅಂದರೆ ಖಂಡಿತವಾಗೂ ಇಲ್ಲ. ಹಣ, ಅಂತಸ್ತು, ಸಂಪತ್ತು, ಗೌರವ ಎಲ್ಲವೂ ಸಹ ನಿಮ್ಮನ್ನು ಹುಡುಕಿಕೊಂಡು ಬರುವ ಅದ್ಭುತವಾದ ವಿಷಯವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ಏನು ಮಾಡಬೇಕು ಅಂತ. ತುಂಬ ಸುಲಭವಾದದ್ದು, ಯಾರು ಬೇಕಾದರೂ ಮಾಡಬಹುದು. ಬರೀ ಮಲಗುವ ಮುಂಚೆ ಈ ಒಂದು ಪದವನ್ನು ನೀವು ಹೇಳಿ ಮಲಗಬೇಕು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವೇ ನೋಡ್ತೀರಾ ಅಂತ ಒಂದು ಅದ್ಭುತವಾದ ಪದ ಎಷ್ಟೋ ಜನರ ಜೀವನವನ್ನೇ ಬದಲಾಗಿಸಿದೆ ಅಂತ ಹೇಳಲಾಗುತ್ತೆ ಈ ವಿಷಯದಿಂದ. ಅಷ್ಟು ಶಕ್ತಿಯುಳ್ಳ ಪದ, ಒಂದು ರೀತಿ ಮ್ಯಾಜಿಕ್ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಆ ಅದ್ಭುತ ನೀವೇ ನೋಡ್ತೀರಾ. ಹಾಗೆ ಇವತ್ತು ಹೇಳುವ ಈ ವಿಷಯದಿಂದ ಏನೇನು ಪ್ರಯೋಜನ ಅಂತ ನಾನು ತಿಳಿಸಿದ್ದೀನಿ. ನಿಮ್ಮ ಜೀವನದಲ್ಲಿ ಏನೇ ತಡೆ ಇದ್ದರೂ ಇದನ್ನು ಮಾಡಬಹುದು. ನಿಮ್ಮ ವ್ಯಾಪಾರದಲ್ಲಿ ಏಳಿಗೆ ಆಗಬೇಕು, ಹಣದ ಆಕರ್ಷಣೆ ಆಗಬೇಕು, ನಿಮ್ಮ ಜೀವನದಲ್ಲಿ ದಿನದಿಂದ ದಿನ ಒಂದು ಮ್ಯಾಜಿಕ್ ರೀತಿ ನೀವು ಎಲ್ಲದರಲ್ಲೂ ಸಹ ಮುಂದೆ ಬರಬೇಕು. ಈ ವಿಷಯಕ್ಕೂ ಸಹ ನೀವು ಮಾಡಬಹುದು. ಹಾಗಾದರೆ ಇದನ್ನು ಯಾವಾಗ ಮಾಡಬೇಕು ಅಂದರೆ ರಾತ್ರಿ ಮಲಗುವ ಮುಂಚೆ ಮಾಡಬೇಕು. ಒಂದೇ ಒಂದು ನಿಮಿಷ ಮಾಡಿ ನೀವು ಮಲಗಬಹುದು. ಇದಕ್ಕೆ ಯಾವ ರೂಲ್ಸ್ ರೆಗ್ಯುಲೇಷನ್ ಇಲ್ಲ.
ಆದರೆ ಇದು ಒಂದು ದೇವರ ಮಂತ್ರವೂ ಸಹ ಆಗಿರೋದ್ರಿಂದ ಮಾಂಸಾಹಾರ ಸೇವನೆ ಮಾಡಿದರೆ ಸ್ನಾನ ಮಾಡಿ ಮಾಡಬಹುದು. ಪೀರಿಯಡ್ಸ್ ಇದ್ದರೆ ಮೂರು ದಿನದ ನಂತರ ಮಾಡಿ ಆಗಲೂ ಮಾಡಬಹುದು. ಬಟ್ ನಾವು ನಮ್ಮ ಮನಸ್ಸಿಗಾದರೂ ನಾವು ಕರೆಕ್ಟಾಗಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಾತನ್ನು ತಿಳಿಸ್ತಾ ಇದ್ದೀನಿ. ಹೇಗೆ ಮಾಡಬೇಕು ಅಂದರೆ, ರಾತ್ರಿ ಮಲಗುವ ಮುಂಚೆ ನಿಮ್ಮ ಕೈಕಾಲು ಮುಖವನ್ನು ತೊಳೆದು ನಿಮ್ಮ ಎಡಗೈ ಅಂಗೈ ಇದಲ್ವ, ಆ ಅಂಗೈಯಲ್ಲಿ ಶುಕ್ರ ಗ್ರಹ ಇರುವ ಜಾಗ ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಹೆಬ್ಬೆಟ್ಟಿನ ಕೆಳಗೆ ಇರುವ ಹುಬ್ಬಿರುತ್ತೆ ಅಲ್ವಾ, ಆ ಉಬ್ಬಿದ ಜಾಗ ಇರುತ್ತೆ. ನಾನು ನಿಮಗೆ ಆಮೇಲೆ ಡಿಸ್ಪ್ಲೇನಲ್ಲಿ ತೋರಿಸ್ತೀನಿ. ಆ ಜಾಗದಲ್ಲಿ ನಾನು ನಿಮಗೆ ತೋರಿಸುವ ಸಿಂಬಲ್ಲು ಮತ್ತು ನಂಬರನ್ನು ನೀವು ಬರಿಬೇಕಾಗುತ್ತೆ. ಈ ಸಿಂಬಲ್ ಬಂದು ಮೂರು ಗ್ರಹಗಳು ಕೂಡಿ ಬರುವ ಸಿಂಬಲ್ ಆಗಿರುತ್ತೆ. ಅದು ಏನು ಅಂದರೆ ನೋಡಿ, ಸಿಂಬಲ್ ಏನೋ ನಾನು ತೋರಿಸ್ತೀನಿ. ಮೊದಲಿಗೆ ನಾನು ತೋರಿಸುವ ನಂಬರನ್ನು ಬರೀರಿ. ಮೂರು ಗ್ರಹ ಯಾವುದು ಅನ್ನೋದಾದರೆ ಸೂರ್ಯ ಮತ್ತು ಬುಧ ಮತ್ತು ಶುಕ್ರ, ಈ ಮೂರೂ ಗ್ರಹಗಳು ಸಹ ಸೇರುವ ಬರು ಮತ್ತು ಸಿಂಬಲ್ ಆಗಿರುತ್ತೆ. ಖಂಡಿತವಾಗಿ ನಮಗೆ ಸೂರ್ಯದೇವ ಆಗಿರಲಿ, ಬುಧದೇವ ಆಗಿರಲಿ ಮತ್ತು ಶುಕ್ರದೇವ ಆಗಿರಲಿ, ಈ ಮೂರೂ ಜನ ನಮ್ಮ ಜೀವನಕ್ಕೆ ತುಂಬಾ ಇಂಪಾರ್ಟೆಂಟ್ ಆದ ಗ್ರಹಗಳಾಗಿರ್ತಾರೆ. ಆದ್ದರಿಂದ ಅವರು ಮೂವರು ಸಹ ನಮಗೆ ಇಂಪಾರ್ಟೆಂಟೇ. ಹಾಗಾದರೆ ಬೇರೆಯವರು ಇಂಪಾರ್ಟೆಂಟ್ ಅಲ್ವಾ ಅಂದರೆ ಖಂಡಿತ ಎಲ್ಲರೂ ಸಹ ಇಂಪಾರ್ಟೆಂಟು. ನಮ್ಮ ಜೀವನದ ಏಳಿಗೆಗೆ ಈ ಮೂರೂ ಜನ ತುಂಬ ಇಂಪಾರ್ಟೆಂಟು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನಂಬರ್ ತೋರಿಸ್ತೀನಿ ನೋಡಿ. ಒಂದು ಪ್ಲಸ್ ಐದು ಈ ನಂಬರನ್ನು ನೀವು ಬರೀಬೇಕು. ನಂತರ ನಾನು ತೋರಿಸಿರುವ ರೀತಿ ಆ ಸಿಂಬಲನ್ನು ಸಹ ನೀವು ಬರೆಯಬೇಕು. ನಾನು ತೋರಿಸಿರುವ ಹೆಬ್ಬಟ್ಟಿನ ಕೆಳಗೆ ಇರುವ ಆ ಶುಕ್ರ ಸ್ಥಳದಲ್ಲಿ ನೀವು ಬರಿಬೇಕಾಗುತ್ತೆ. ನೋಡಿ, ನಾನು ಕೈಯಲ್ಲಿ ಯಾವ ಜಾಗದಲ್ಲಿ ಬರೆಯಬೇಕು ಅನ್ನೋದನ್ನು ಸಹ ತೋರಿಸ್ತಿದ್ದೀನಿ. ಬರೆಯುವ ಮುಂಚೆ ನಿಮ್ಮ ಕೈಯಲ್ಲಿ ಒಂದು ವಾಸನೆಯುಕ್ತ ದ್ರವ್ಯವನ್ನು ನೀವು ಹಚ್ಕೊಳ್ಬೇಕು. ಅದು ಜವ್ವಾದ ಪೌಡರ್ ಇದ್ದರೂ ಸರಿ ಅಥವಾ ಪಚ್ಚ ಕರ್ಪೂರವನ್ನಾದರೂ ಸರಿ, ಮೊದಲಿಗೆ ನಿಮ್ಮ ಕೈಗೆ ಅಂದರೆ ಅಂಗೈಗೆ ಹಚ್ಕೊಳ್ಳಿ. ನಂತರ ನೀವು ಹಸಿರು ಬಣ್ಣದ ಪೆನ್ನಿಂದನೇ ಇದನ್ನು ಬರಿಬೇಕಾಗುತ್ತೆ. ನಾನು ತೋರಿಸಿರುವ ರೀತಿ ಹೇಗೆ ನಾನು ತೋರಿಸಿದ್ದೀನೋ ಅದೇ ರೀತಿ ಬರೆಯಿರಿ. ಬರೆದ ನಂತರ ನಾನು ಈ ಒಂದು ಪದ ಹೇಳ್ತೀನಿ ಅಂದಿದ್ನಲ್ಲ, ಈ ಪದವನ್ನು ನೀವು ಹೇಳಬೇಕಾಗುತ್ತೆ. ಆ ಪದ ಯಾವುದು ಅಂತಲೂ ಸಹ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ, ಹೇಳ್ತೀನಿ ನೋಡಿ. ಶ್ರಿಂಗ್, ಶ್ರಿಂಗ್, ಶ್ರೀಮಲ ಶ್ರಿಂಗ್ ಅಂತ ಇದು. ಈ ಒಂದು ಪದವನ್ನು ನೀವು ಹೇಳಬೇಕಾಗುತ್ತೆ. ಇದು ಬಂದು ಲಕ್ಷ್ಮೀ ದೇವಿಯ ಶಕ್ತಿಯುಳ್ಳ ಬೀಜ ಮಂತ್ರ. ಇದು ಹಣ ಮತ್ತು ಸಂಪತ್ತನ್ನು ಕೊಡುವ ಮಂತ್ರವೂ ಸಹ. ನಾನು ತೋರಿಸಿದಾಗೆ ಒಂದು ಪ್ಲಸ್ ಐದನ್ನು ಬರೆದು ಈ ರೀತಿಯ ಸಿಂಬಲನ್ನು ಬರೆಯಿರಿ. ಸೂರ್ಯ, ಬುಧ ಮತ್ತು ಶುಕ್ರ ಗ್ರಹಗಳು ಸೇರುವ ನಂಬರ್ ಮತ್ತು ಸಿಂಬಲ್ ಆಗಿರುತ್ತೆ.
ಮತ್ತು ಇದನ್ನು ಯಾವತ್ತು ಯಾವ ದಿನ ಮಾಡಬೇಕು ಅಂದರೆ ಇದನ್ನು ಶುಕ್ರವಾರ ಮೊದಲನೇ ದಿನ ಪ್ರಾರಂಭಿಸಬೇಕು. ಶುಕ್ರವಾರ ಮಲಗುವ ಮುಂಚೆ ಇದನ್ನು ಮಾಡಿ. ಒಂದು ನಿಮಿಷ ನಾನು ತಿಳಿಸಿದ ಬೀಜ ಮಂತ್ರವನ್ನು ಸಹ ಒಂದು ನಿಮಿಷ ನೀವು ಹೇಳಿದ್ರೆ ಸಾಕು. ಆಮೇಲೆ ಮತ್ತೆ ನೀವು ಹೋಗಿ ಮಲಗಬಹುದು. ಮಾರನೇ ದಿನ ಅಂದರೆ ನೀವು ಶುಕ್ರವಾರ ರಾತ್ರಿ ಮಾಡಿ ಮಲಗಿರ್ತೀರ, ಮಾರನೇ ದಿನ ಎದ್ದ ತಕ್ಷಣ ಈ ನಂಬರನ್ನು ನೀವು ನೋಡಿ ಮತ್ತೆ ಹನ್ನೊಂದು ಸಾರಿ ನೀವು ಇದೇ ಬೀಜ ಮಂತ್ರವನ್ನು ಹೇಳಬೇಕು. ಹೀಗೆ ನೀವು ಹದಿನೇಳು ದಿನ ಮಾಡಿದರೆ ಸಾಕು. ಪ್ರಾರಂಭ ಮಾತ್ರ ಶುಕ್ರವಾರ ಮಾಡಬೇಕು. ಹದಿನೇಳು ದಿನದ ಒಳಗೇ ನಿಮಗೆ ಬದಲಾವಣೆ ನೀವೇ ನೋಡ್ತೀರಾ. ನೀವು ಮಾಡ್ತಾ ಮಾಡ್ತಾ ನಿಮಗೆ ಹಣದ ಆಕರ್ಷಣೆ ಆಗುತ್ತೆ. ನಂಬಿಕೆಯಿಂದ ಮಾಡಿ ನಿಮ್ಮ ಸಾಲಗಳೆಲ್ಲ ತೀರಲು ದಾರಿಯೂ ಸಹ ಸಿಗುತ್ತೆ. ನಂಬಿಕೆ ಇಲ್ಲಿ ತುಂಬಾ ಮುಖ್ಯ ಅಂತಲೇ ತಿಳಿಸ್ತಾ ಇರ್ತೀನಿ ನಾನು ಯಾವಾಗಲೂ. ಯಾವುದೇ ನಾವು ಮಾಡಿದಾಗಲೂ ಇದು ಮಾಡಿದ್ರೆ ಆಗುತ್ತಾ ಅಂದರೆ ಅದು ಖಂಡಿತ ಆಗಲ್ಲ. ಮಾಡಿ ಪ್ರಯತ್ನ ಆದರೂ ಬಿದ್ದು ಆಗುತ್ತೆ ಅಂತ ನಾವು ಮಾಡಿ ನೋಡಿದಾಗ ಖಂಡಿತ ಒಂದಲ್ಲ ಒಂದು ಖಂಡಿತ ಆಗೇ ಆಗುತ್ತೆ. ನಂಬಿಕೆಯಿಂದ ಮಾಡಿ ನೋಡಿ, ನಿಮ್ಮ ಎಲ್ಲ ಹಣದ ಕಷ್ಟಗಳು ತೀರಿ ಎಲ್ಲವೂ ಸಹ ನಿಮಗೆ ಸಿರಿ ಸಂಪತ್ತು ತಾಯಿ ಕರುಣಿಸಲಿ ಅಂತ ಕೇಳ್ಕೊಳ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.